ವೈಶ್ಯವಾಣಿ ಸಮುದಾಯ ಮತ್ತು ಅದರ ಉಪಜಾತಿಯನ್ನ ಸರ್ಕಾರ ಓಬಿಸಿಗೆ ಸೇರ್ಪಡೆ ಮಾಡಲು ಆದೇಶ ಮಾಡಿದ್ದು, ಈ ಸಂಬಂಧ ಗೆಜೆಟ್ ನೋಟಿಫಿಕೇಶನ್ ಹೊರಡಿಸಿ ಜಾತಿ ಸರ್ಟಿಫಿಕೇಟ್ ನೀಡುವಂತೆ ಆಗ್ರಹಿಸಿ ಕುಮಟಾದ ವೈಶ್ಯ ಯುವಕ ವೃಂದ ಜಿಲ್ಲಾಧಿಕಾರಿ ಅವರಿಗೆ ಮನವಿ ಸಲ್ಲಿಸಿದೆ.
ಕುಮಟಾದ ವೈಶ್ಯ ಯುವಕ ವೃಂದ ಪದಾಧಿಕಾರಿಗಳು ಮತ್ತು ಸಮಾಜದ ಪ್ರಮುಖರು ಕುಮಟಾ ಸಹಾಯಕ ಆಯುಕ್ತೆ ಕಲ್ಯಾಣಿ ಕಾಂಬ್ಳೆ ಅವರನ್ನ ಭೇಟಿ ಮಾಡಿ ಅವರ ಮೂಲಕ ತಮ್ಮ ಬೇಡಿಕೆಯ ಮನವಿಯನ್ನ ಜಿಲ್ಲಾಧಿಕಾರಿ ಅವರಿಗೆ ಸಲ್ಲಿಸಿದರು. ವೈಶ್ಯವಾಣಿ ಸಮುದಾಯ ಮತ್ತು ಅದರ ಉಪಜಾತಿಯನ್ನ ಸರ್ಕಾರ ಒಬಿಸಿಗೆ ಸೇರ್ಪಡೆ ಮಾಡಿ ಎಂದು ಆದೇಶ ಮಾಡಿ 2 ವರ್ಷಗಳು ಕಳೆದರೂ ಈ ತನಕ ಗ್ಯಾಜೆಟ್ ನೋಟಿಫಿಕೇಶನ್ ಹೊರಡಿಸಿಲ್ಲ. ಇದರಿಂದ ಒಬಿಸಿ ಮೀಸಲಾತಿ ನಮ್ಮ ಸಮುದಾಯದ ಮಕ್ಕಳಿಗೆ ದೊರೆಯದ ಕಾರಣ ಅವರ ವಿದ್ಯಾಭ್ಯಾಸಕ್ಕೆ, ಉದ್ಯೋಗಕ್ಕೆ ಮತ್ತು ಸರ್ಕಾರಿ ಸೌಲಭ್ಯ ಪಡೆಯಲು ತೊಂದರೆಯಾಗಿದೆ. ರಾಜ್ಯದಲ್ಲಿ 5 ಲಕ್ಷ ಜನಸಂಖ್ಯೆ ಹೊಂದಿರುವ ನಮ್ಮ ಸಮುದಾಯ ಸಾಮಾಜಿಕ, ಆರ್ಥಿಕ ಮತ್ತು ಶೈಕ್ಷಣಿಕವಾಗಿ ಹಿಂದುಳಿದಿದೆ. ಹಾಗಾಗಿ ನಮ್ಮ ಸಮುದಾಯವನ್ನು ಒಬಿಸಿಗೆ ಸೇರಿಸುವಂತೆ ಕಳೆದ 30 ವರ್ಷಗಳಿಂದ ಹೋರಾಟ ನಡೆಸಿದ್ದೇವೆ. ಕೊನೆಗೂ ಸರ್ಕಾರ 2023ಕ್ಕೆ ಒಬಿಸಿಗೆ ವರ್ಗಕ್ಕೆ ನಮ್ಮ ಸಮುದಾಯವನ್ನ ಸೇರ್ಪಡೆ ಮಾಡಿ ಆದೇಶ ಮಾಡಿದೆ. ಆದರೆ ಈ ತನಕ ಸರ್ಕಾರದ ಗ್ಯಾಜೆಟ್ ನೋಟಿಫಿಕೇಶನ್ ಆಗಿಲ್ಲ. ಇದರಿಂದ ನಮ್ಮ ಸಮಾಜದವರಿಗೆ ಒಬಿಸಿ ಸರ್ಟಿಫಿಕೇಟ್ ದೊರೆಯದಂತಾಗಿದೆ. ಹಾಗಾಗಿ ತಾವು ಈ ಬಗ್ಗೆ ಮುಖ್ಯಮಂತ್ರಿ ಹಾಗೂ ರಾಜ್ಯ ಸರ್ಕಾರದ ಗಮನಕ್ಕೆ ತಂದು ಸರ್ಕಾರದ ಗ್ಯಾಜೆಟ್ ನೋಟಿಫಿಕೇಶನ್ ಹೊರಡಿಸಿ ಶೀಘ್ರ ಅನುಷ್ಠಾನಗೊಳಿಸಿ ನಮ್ಮ ಸಮುದಾಯದ ಜನರಿಗೆ ಒಬಿಸಿ ಸರ್ಟಿಫಿಕೇಟ್ ನೀಡಲು ಅಗತ್ಯ ಕ್ರಮ ವಹಿಸಬೇಕೆಂದು ಮನವಿಯಲ್ಲಿ ಆಗ್ರಹಿಸಿದ್ದಾರೆ. ಮನವಿ ಸಲ್ಲಿಕೆಯಲ್ಲಿ ವೈಶ್ಯವಾಣಿ ಸಮಾಜದ ಪ್ರಮುಖರಾದ ಕಿಶನ್ ವಾಳ್ಕೆ, ಪಾಂಡುರಂಗ ವಾಗ್ರೇಕರ್, ವೈಶ್ಯ ಯುವಕ ವೃಂದದ ಅಧ್ಯಕ್ಷರು, ಪದಾಧಿಕಾರಿಗಳು, ಸಮಾಜದ ಪ್ರಮುಖರು ಇದ್ದರು. Canara Plus News, Kumta.